ಇನ್ನು ಕುಸ್ತಿಪಟು ವಿನೇಶ್ಗೆ ಪದಕ ಸಿಗ್ಲಿಲ್ವಲ್ಲ ಅನ್ನೋ ನೋವಿನ ನಡುವೆನೆ ಭಾರತಕ್ಕೆ ಕಂಚಿನ ಗರಿಯೊಂದು ಇವತ್ತು ಸಿಕ್ಕಿದೆ. ಅದು ಹಾಕಿ ತಂಡ. ಹೌದು, ಹಾಕಿ ತಂಡ Spain ವಿರುದ್ಧ ಗೆಲುವು ದಾಖಲಿಸಿ ಭಾರತಕ್ಕೆ ಮತ್ತೊಂದು ಕಂಚಿನ ಮಾಲೆಯನ್ನ ತೊಡಿಸಿದೆ. ಈ ಮುಖೇನವಾಗಿ ಸತತ ಎರಡು ಒಲಿಂಪಿಕ್ನಲ್ಲಿ ಪದಕ ಗೆದ್ದು ಮತ್ತೆ ಹಾಕಿ ಸುವರ್ಣ ಯುಗದತ್ತ ಸಾಗುವ ಮುನ್ಸೂಚನೆ ಕೊಟ್ಟಿದ್ದಾರೆ.
ಹಾಕಿಯಲ್ಲಿ ಟೀಂ ಇಂಡಿಯಾ ಕಂಚಿನ ಮಿಂಚು. Spain ವಿರುದ್ಧ ಭಾರತಕ್ಕೆ ಅಮೋಘ ಜಯ. ವಿನೇಶ್ ಫೋಗಟ್ಗೆ ಪದಕ ಸಿಗಲಿಲ್ಲ ಎಂಬ ಆಘಾತದ ಬೆನ್ನಲ್ಲೇ ಭಾರತಕ್ಕಿಂದು ಕಂಚಿನ ಪದಕ ಸಿಕ್ಕಿದೆ. ಭಾರತ ಹಾಕಿ ತಂಡ Spain ವಿರುದ್ಧ ಸೆಣಸಾಡಿ ಕಂಚಿನ ಪದಕ ಗೆದ್ದಿದೆ. 2-1 ಅಂತರದ ಗೋಲುಗಳಿಂದ ಭಾರತ ಗೆಲುವು ಸಾಧಿಸಿದೆ. 2020ರ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಕಂಚಿನ ಪದಕ ಗೆದ್ದಿದ್ದ ಭಾರತ ತಂಡ 41 ವರ್ಷಗಳ ಬಳಿಕ ಪದಕ ಗೆದ್ದು ಸಾಧನೆ ಮಾಡಿತು. ಇದೀಗ ಸತತವಾಗಿ ಎರಡನೇ ಬಾರಿ ಒಲಿಂಪಿಕ್ಸ್ನಲ್ಲಿ ಕಂಚಿಗೆ ಕೊರಳೊಡ್ಡುವ ಮೂಲಕ ಹಾಕಿ ತಂಡ ಮತ್ತೊಂದು ಮೈಲುಗಲ್ಲು ಸಾಧಿಸಿದೆ. ಭಾರತದ ಪರ ಹಾಕಿ ತಂಡದ ನಾಯಕ Harmanpreet Singh 2 ಗೋಲು ಗಳಿಸುವ ಮೂಲಕ ಗೆಲುವಿನ ರೂವಾರಿ ಎನಿಸಿಕೊಂಡರು. ಈ ಮೂಲಕ ಹಾಕಿ ದಿಗ್ಗಜ ಗೋಲ್ ಕೀಪರ್ PR ತ್ರಿಜೇಶ್ಗೆ ಗೆಲುವಿನ ವಿದಾಯ ನೀಡಲಾಯಿತು. ಕೇವಲ ಒಂದು ಗೋಲು ಗಳಿಸಿದ Spain ತಂಡ ಮತ್ತೊಂದು ಗೋಲು ಗಳಿಸಲು ಹರಸಾಹಸ ಪಟ್ಟಿತು. ತಂಡದ ಕೌಶಲ್ಯ, ಪರಿಶ್ರಮದ ಗೆಲುವು ಎಂದ ಮೋದಿ. ಹಾಕಿ ತಂಡಕ್ಕೆ ಶುಭಾಶಯ ಕೋರಿ ಪ್ರಧಾನಿ ಮೋದಿ ಟ್ವೀಟ್ ಮಾಡಿದ್ದಾರೆ. ಇದು ಮುಂದಿನ ಪೀಳಿಗೆಗೆ ಪಾಲಿಸಬೇಕಾದ ಸಾಧನೆ, ಕೌಶಲ್ಯ, ಪರಿಶ್ರಮ, ತಂಡದ ಮನೋಭಾವದ ವಿಜಯವಾಗಿದೆ ಅಂತ ಬಣ್ಣಿಸಿದ್ದಾರೆ.
ಮುಂದಿನ ಪೀಳಿಗೆ ಪಾಲಿಸಬೇಕಾದ ಸಾಧನೆ ಇದು. ಭಾರತ ಹಾಕಿ ತಂಡ ಒಲಿಂಪಿಕ್ಸ್ನಲ್ಲಿ ಮಿಂಚಿದ್ದು ಕಂಚಿನ ಪದಕವನ್ನ ಮನೆಗೆ ತಂದಿದೆ. ಇದು ಒಲಿಂಪಿಕ್ಸ್ನಲ್ಲಿ ಸತತ ಎರಡನೇ ಪದಕವಾಗಿರುವುದರಿಂದ ಇನ್ನಷ್ಟು ವಿಶೇಷವಾಗಿದೆ. ತಂಡದ ಯಶಸ್ಸು, ಕೌಶಲ್ಯ, ಪರಿಶ್ರಮ ಮತ್ತು ತಂಡದ ಮನೋಭಾವದ ವಿಜಯವಾಗಿದೆ. ಆಟಗಾರರಿಗೆ ಅಭಿನಂದನೆಗಳು.
ಅತ್ತ ಪ್ಯಾರಿಸ್ನಲ್ಲಿ ಹಾಕಿ ತಂಡ ಕಂಚಿನ ಪದಕ ಗೆಲ್ಲುತ್ತಿದ್ದಂತೆ ಇತ್ತ ದೇಶಾದ್ಯಂತ ಸಂಭ್ರಮ ಮುಗಿಲು ಮುಟ್ಟಿತ್ತು. ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. ರಾಜಕೀಯ ಗಣ್ಯರು, ಕ್ರೀಡಾಪಟುಗಳು ಶುಭಾಶಯ ಕೋರಿದ್ದಾರೆ. ಕ್ರೀಡಾಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದ್ದಾರೆ. Bureau report, TV9.